ಯಾವಾಗ ಈ ಘಟನೆಯ ವಿಷಯ, ಯಾಕೆಂದರೆ ಇವರು ತಕ್ಷಣ ಇದೆಲ್ಲ ಆದಮೇಲೆ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ ಕೊಟ್ಟ ತಕ್ಷಣವೇ ಪೊಲೀಸ್ನವರು ಅಲ್ಲಿಗೆ ಬಂದು ಅಲ್ಲೆಲ್ಲ ಆ ಘಟನೆಯ ವಿವರ ತಗೊಂಡು ಇನ್ಸ್ಪೆಕ್ಟ್ರು ಮತ್ತು DYSP ಎಲ್ಲರೂ ಕೂಡ ಇಮ್ಮಿಡಿಯೇಟಾಗಿ ವಿಶೇಷ ತಂಡಗಳನ್ನು ರಚನೆ ಮಾಡಿ ಈ ಒಂದು ಯಾರು ಈ ಕೃತ್ಯವನ್ನು ಮಾಡಿದ್ರು ಅವರನ್ನು ಹುಡ್ಕೋದಕ್ಕೆ ಪ್ರಾರಂಭ ಮಾಡ್ತಾರೆ. 8ನೇ ತಾರೀಕು ಘಟನೆ ನಡೆದಿದ್ದು 6ನೇ ತಾರೀಕು ರಾತ್ರಿ 10:30 ಗಂಟೆಗೆ. ಅವರು 7ನೇ ತಾರೀಕು ಕಂಪ್ಲೇಂಟ್ ಕೊಡ್ತಾರೆ. ಆ ಆಧಾರದ ಮೇಲೆ ಇವರ ಇಬ್ಬರನ್ನು ಈಗಾಗಲೇ ದಸ್ತಗಿರಿ ಮಾಡಿ ಅವರನ್ನು ತನಿಖೆಗೆ ಒಳಪಡಿಸಿದ್ದಾರೆ. ಮುಂದೆ ಈಗಾಗಲೇ ಯಾರು ನಮ್ಮ 4 ಜನ ಅವರು ಪ್ರವಾಸಿಗರಿದ್ದರು, ಅವರಲ್ಲಿ ಒಬ್ಬರು ಏನು ತೀರೋಗಿದ್ದಾರೆ. ಇನ್ನು 3 ಜನದ ಸ್ಟೇಟ್ಮೆಂಟುಗಳು 164 ಸ್ಟೇಟ್ಮೆಂಟ್ ಅಂತ ಹೇಳ್ತೀವಿ. ಆ ಸ್ಟೇಟ್ಮೆಂಟ್ನೆಲ್ಲ ಈಗಾಗಲೇ ರಾತ್ರಿಯೇ ಮ್ಯಾಜಿಸ್ಟ್ರೇಟ್ ಮುಂದೆ ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ಮುಂದಿನ ತನಿಖೆ ಭಾಳ ತೀವ್ರವಾಗಿ ತನಿಖೆಯನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಅಲ್ಲಿಗೆ SP ಅವರು, ಆ ಭಾಗದ IG ಅವರು, ಅವ್ರನ್ನೆಲ್ಲ ಕಳಿಸಿದ್ದೇವೆ. ಅವರೆಲ್ಲ ಈಗ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಮುಂದೆ ಯಾವ ರೀತಿ ಕ್ರಮ ತಗೋಬೇಕು ಅಂತ ಹೇಳಿ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಮತ್ತು ಅವರಿಗೆ ಫಾರಿನ್ ನ್ಯಾಷನಲ್ಸ್ ಏನಿದ್ದಾರೆ ಅವರಿಗೆ ಯಾವ ರೀತಿ ನಾವು ಅಸಿಸ್ಟೆನ್ಸ್ ಕೊಡಬೇಕು. ಯಾಕೆಂದರೆ ಅವರು ಈಗ 164 ಸ್ಟೇಟ್ಮೆಂಟ್ ಆದಮೇಲೆ ಅವರನ್ನು ನಮ್ಮವರು ಬಿಡ್ತಾರೆ, ಅಂದರೆ ಅವರು they are free to go. ಆದರೆ ಅವರಿಗೇನು ಟ್ರೀಟ್ಮೆಂಟ್ ಕೊಡಬೇಕು ಮತ್ತು ಅವರಿಗೆ ಯಾವ ರೀತಿ ಸಹಾಯ ಮಾಡಬೇಕು. ಅವರು ಫಾರಿನ್ ನ್ಯಾಷನಲ್ಸ್ ಆದದ್ರಿಂದ ಅವರಿಗೆ ಅವರ ದೇಶಗಳ ಏನು ಎಂಬಸಿ ಇರ್ಬೋದು, ಕೌನ್ಸಿಲ್ ಇರ್ಬೋದು, ಅವರಿಗೆಲ್ಲ ಇನ್ಫಾರ್ಮೇಷನ್ ಮಾಡಬೇಕು. ಇದೆಲ್ಲವನ್ನು ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ ಅವರಿಗೆ ತಿಳಿಸೋದಕ್ಕೆ. ಆನಂತರ ಅವರು ಹೋದ್ಮೇಲೆ ಯಾವಾಗ ಅವ್ರನ್ನ ಬರಬೇಕು ಅಂತ ಹೇಳಿ ಕಂಡೀಷನಲ್ಲಿ ಹಾಕಿ ಅವ್ರನ್ನ ಕಳಿಸ್ತಾರೆ. ಇಷ್ಟು ಇದು ಇವತ್ತು ಈ ಒಂದು ಘಟನೆಯಲ್ಲಿ ನಡೆದಿದೆ. ಇದು ಆಗಬಾರ್ದಾಗಿತ್ತು. ಯಾಕೆಂದರೆ ನಾವು ಒಂದು ಕಡೆ ಪ್ರವಾಸಿಗರನ್ನು ಆಕರ್ಷಣೆ ಮಾಡಬೇಕು, ಟೂರಿಸಮ್ ಚೆನ್ನಾಗಾಗಬೇಕು, ರಾಜ್ಯದಲ್ಲಿ ಟೂರಿಸ್ಟ್ ಬರಬೇಕು ಅಂತೆಲ್ಲ ನಾವು ಸರ್ಕಾರದಲ್ಲಿ ಹೇಳ್ತೇವೆ. ಆದರೆ ಇಂತಹ ಘಟನೆಗಳಾದಾಗ ಯಾವುದೇ ಟೂರಿಸ್ಟು ಬರೋದಕ್ಕೆ ಹೆಸಿಟೇಟ್ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಫಾರಿನ್ ನ್ಯಾಷನಲ್ಸು ಬರೋದಕ್ಕೆ ಭಾಳ ಹೆಸಿಟೇಟ್ ಮಾಡ್ತಾರೆ. ಆದ್ದರಿಂದ ಆ ಭಾಗದಲ್ಲಿ ಎಲ್ಲೆಲ್ಲಿ ಟೂರಿಸ್ಟ್ ಬರ್ತಾರೆ ಅಂಥ ಕಡೆ ಹೆಚ್ಚು ಪೊಲೀಸ್ಗಳನ್ನು ಡಿಪ್ಲಾಯ್ ಮಾಡೋದಕ್ಕೆ ಈಗಾಗಲೇ ನಾವು ಸೂಚನೆ ಕೊಟ್ಟಿದ್ದೇವೆ. ಯಾಕೆಂದರೆ ಇದು ಇಂಥ ಘಟನೆಗಳಾಗಬಾರ್ದು, ಮರುಕಳಿಸ್ಬಾರ್ದು. ಅದಕ್ಕೋಸ್ಕರ ಹೆಚ್ಚು ಸುರಕ್ಷತೆ ಕೊಡೋದಕ್ಕೆ, ಅವರಿಗೆ ಎಲ್ಲ ರೀತಿಯಲ್ಲಿ ಸಹಾಯವನ್ನು ಮಾಡೋದಕ್ಕೆ ನಾವು ಪೊಲೀಸ್ ಇಲಾಖೆಯಿಂದ ಕ್ರಮವನ್ನು ತೆಗೆದುಕೊಂಡಿದ್ದೇವೆ. ಮುಂದೆಯೂ ಕೂಡ ಇಂಥ ಘಟನೆ ಆಗದಾಗೆ ನಡ್ಕೋಬೇಕು ಅಂತ ಹೇಳಿ ಈಗಾಗಲೇ ನಾವು ಬರೀ ಕೊಪ್ಪಳ ಜಿಲ್ಲೆ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಎಲ್ಲೆಲ್ಲಿ ಟೂರಿಸಮ್ ಇದೆ, ಟೂರಿಸ್ಟ್ ಬರ್ತಾ ಇದ್ದಾರೆ, ಅವರಿಗೆ ಒಂದು ರೀತಿಯಲ್ಲಿ ರಕ್ಷಣೆ ಕೊಡೋ, ಸುರಕ್ಷತೆಯಿಂದ ಅವ್ರು ಬಂದು ನೋಡ್ಕೊಂಡು ಹೋಗೋದಕ್ಕೆ ಏನು ಅನುವು ಮಾಡಬೇಕೋ ಅದನ್ನು ಮಾಡ್ತೇವೆ.
ಸಂತ್ರಸ್ತರು ಇಲ್ಲೇ ಇದಾರ ಸರ್, ಕಳ್ಸಿದ್ರ?
ಇಲ್ಲ, ಅವರನ್ನು ಇನ್ನೂ ಅಲ್ಲೇ ಇದ್ದಾರೆ, ಅವ್ರನ್ನ ಈಗ ಕರ್ಕೊಂಡು ಬರ್ತೀವಿ ಬೆಂಗಳೂರಿಗೆ. ಬೆಂಗಳೂರಿಗೆ ಕರ್ಕೊಂಡು ಬಂದು ಆನಂತರ ಅವರಿಗೆ ಅವರ ಎಂಬೆಸಿಗಳಿಗೆ ರಿಪೋರ್ಟ್ ಮಾಡಿ ಅವ್ರನ್ನ ಕಳಿಸ್ಕೊಡೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೇವೆ.
ಆರೋಪಿಗಳು ಸ್ಥಳೀಯರೇನಾ ಸರ್?
ಸರ್, ಆರೋಪಿಗಳು ಎಲ್ಲಿವರು ಸರ್?
ಸ್ಥಳೀಯರು.
ಆರೋಪಿಗಳು ಮಲ್ಲೇಶ ಹಂದಿ ಮಲ್ಲತಂ, ಅಯ್ಯಪ್ಪ ದಾಸರ ವಯಸ್ಸು 22, ಗಂಗಾವತಿಯವನು. ಚೇತನ್ ಸಾಯಿತಮ್ ಅಂತಕ್ಕಂಥವನು, ಅವನು ಗಂಗಾವತಿಯವನು, ಅವನು 21 ವರ್ಷ. ಮೂರನೇವನು ಸಿಕ್ಕಿಲ್ಲ, ಅವನ ಮಾಹಿತಿ ನಮಗೆ ಸಿಕ್ಕಿಲ್ಲ. ಈಗ ಅವರಿಗೇನು ಕಾನೂನು ಪ್ರಕಾರ ತಗೋಬೇಕು, ಕ್ರಮ ತಗೋಬೇಕು, ಈಗಾಗಲೇ ಅದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಮೂರನೇವನನ್ನು ಕೂಡ ಹುಡುಕ್ತಾ ಇದ್ದೇವೆ, ಸದ್ಯದಲ್ಲೇ ಅವನನ್ನು ಕೂಡ ಸೆಕ್ಯೂರ್ ಮಾಡ್ತೇವೆ.
ಈ ಪೆಟ್ರೋಲಿಂಗ್ ಎಲ್ಲ ಜಾಸ್ತಿ ಮಾಡ್ತೀರಾ ಸರ್?
ಈಗ ನಾವು ಟೂರಿಸಮ್ ಎಲ್ಲೆಲ್ಲಿ ಟೂರಿಸ್ಟ್ ಬರ್ತಾ ಇದ್ದಾರೆ ಅಲ್ಲೆಲ್ಲ ಪೆಟ್ರೋಲಿಂಗು ಜಾಸ್ತಿ ಮಾಡ್ತೀವಿ ಮತ್ತು ಹೆಚ್ಚು ಸಂಖ್ಯೆಯಲ್ಲಿ ಟೂರಿಸ್ಟ್ ಪೊಲೀಸ್ ಅಂತಲೇ ಈಗ ಹಂಪಿಯಲ್ಲೆಲ್ಲ ನಾವು ಹಿಂದೆನೂ ಕೂಡ ಮಾಡಿತ್ತು, ಆ ರೀತಿ ಅದನ್ನು ಇನ್ನೂ ಹೆಚ್ಚೆಚ್ಚು ಮಾಡ್ತೀವಿ.
ಸರ್, ಈಗ ಅದು ಹೋಮ್ ಸ್ಟೇ ಅಧಿಕೃತನ ಅನಧಿಕೃತನ? ಕೆಲವೊಂದು ಕಡೆ ಅನಧಿಕೃತವಾಗಿ ಹೋಮ್ ಸ್ಟೇ ತೆಗೆದಿದ್ದಾರೆ ಸರ್, ಸರ್ಕಾರದಿಂದ ಯಾವುದೇ ಪರವಾನಗಿ ತಗೊಂಡಿಲ್ಲ. ಆ ವಿಚಾರ ಕುರಿತಂತೆ ಕೂಡ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೊಂಡು.
ಇಲ್ಲ, ಅದನ್ನೆಲ್ಲ ವೆರಿಫೈ ಮಾಡ್ತಾರೆ. ಈಗ ನಮ್ಮ ಪೊಲೀಸ್ನವರು ಅದನ್ನೆಲ್ಲ ವೆರಿಫೈ ಮಾಡ್ತಾರೆ. ತನಿಖೆ ಸಂಪೂರ್ಣ ಆದಾಗ ಆ ವಿಷಯಗಳೆಲ್ಲ ಗೊತ್ತಾಗುತ್ತೆ. Whether it is unauthorised, authorised, ಯಾರು ನಡೆಸ, ಅವರು ಲೀಸ್ ತೊಗೊಂಡಿದ್ದೀವಿ ಅಂತ ಹೇಳಿದ್ದಾರೆ ಅವರ ಸ್ಟೇಟ್ಮೆಂಟಲ್ಲಿ. ಆದ್ದರಿಂದ ಅವರು ಅನಧಿಕೃತ ಆಗಿದ್ದರೆ ಅದಕ್ಕೆ ಏನು ಕ್ರಮ ತಗೋಬೇಕೋ ಅವ್ರ ಮೇಲೆ ತಗೊಳ್ತಾರೆ. ಅಧಿಕೃತ ಆಗಿದ್ದರೆ ಬೇರೆ ರೀತಿಯಲ್ಲಿ ಅದನ್ನು ನೋಡಬೇಕಾಗುತ್ತೆ.
ಸರ್, ಆ ಭಾಗದಲ್ಲಿ ಮಾದಕ ವಸ್ತುಗಳು ವ್ಯಾಪಕವಾಗಿ ಇದೆ ಸರ್, ಹರಿದಾಡ್ತದೆ.
ಸರ್, ಇಂಥ ಟೂರಿಸ್ಟ್
ಅದೇನಾದ್ರು?
ಇಲ್ಲ, ಈ ಇದರಲ್ಲಿ ಅಂಥದ್ದೇನು ಕಂಡು ಬಂದಿಲ್ಲ. ಮೇಲ್ನೋಟಕ್ಕೆ ಮಾದಕ ವಸ್ತುಗಳದ್ದು ಯಾವುದು ಕೂಡ ರಿಪೋರ್ಟ್ ಇಲ್ಲ. ಅದೇನಾದರೂ ಇತ್ತು ಅಂದರೆ ಈಗಾಗಲೇ ಮೆಡಿಕಲ್ ಅವರಿಗೆಲ್ಲ ಮೆಡಿಕಲ್ ಮಾಡಿರ್ತಾರೆ, ಅದರಲ್ಲಿ ಬಂದಿರುತ್ತೆ. ಒಂದು ವೇಳೆ ಆ ರೀತಿ ಏನಾದರೂ ಇದ್ದರೆ.
ಸರ್, ಹಿಂದೆ
ಎಲ್ಲೋ ಒಂದ್ ಕಡೆ ಗೈಡ್ಲೈನ್ಸ್ ಇಶ್ಯೂ ಆಗ್ಬೇಕಾ ಸರ್? ಯಾಕಂದ್ರೆ
ಹಂಪಿಯಲ್ಲಿ ಪೊಲೀಸ್ ಸಬ್ ಡಿವಿಷನ್ ಪ್ರತ್ಯೇಕವಾಗಿತ್ತಂತೆ. ಈಗ ಅದನ್ನ ರದ್ದು ಮಾಡಿರೋದ್ರಿಂದ ಅಷ್ಟು ಸಮಸ್ಯೆ ಆಗಿದೆ ಅಂತೇಳಿ ಜನಾರ್ದನ್ ರೆಡ್ಡಿ ಅವರು ಒಂದಷ್ಟು
ಇಲ್ಲ, ಅವ್ರು ಏನು ಬೇಕಾದ್ರೂ ಹೇಳ್ಬೋದು. ಈಗ ನೋಡಿ, ಇಮಿಡಿಯೇಟಾಗಿ ಪೊಲೀಸ್ ಹೋಗಿದೆ, ಗೊತ್ತಾದ ತಕ್ಷಣ ಪೊಲೀಸ್ ಹೋಗಿದೆ. ಅವರು ಯಾರಿಗೂ ಹೇಳಿಲ್ಲ ಅಲ್ಲಿ ನಾವು ಅಲ್ಲಿ ನೈಟು ಸ್ಟಾರ್ ಗೇಸಿಂಗ್ ಮಾಡಕ್ಕೆ ಹೋಗ್ತೀವಿ ಅಂತ ಅವ್ರು ಯಾರಿಗೂ ಹೇಳಿಲ್ಲ. ಅಲ್ಲಿ ಹೋಮ್ ಸ್ಟೇಯಲ್ಲಿದ್ದವರು ಅಲ್ಲೇ ಮೋಟ್ರ್ ಬೈಕ್ ತೊಗೊಂಡು ಅಷ್ಟು ಸ್ವಲ್ಪ ದೂರ ಹೋಗಿ ಅಲ್ಲಿ ಅವ್ರ ಪಾಡಿಗೆ ಅವರು ಯಾರಿಗೂ ತೊಂದರೆ ಇಲ್ಲದೆ ಒಂದು ನಿರ್ಜನ ಪ್ರದೇಶದಲ್ಲಿ ಅವರು ಕೂತ್ಕೊಂಡು ಗಿಟಾರ್ ಬಾರಿಸ್ಕೊಂಡು ಸ್ಟಾರ್ ಗೇಸಿಂಗ್ ಮಾಡ್ಕೊಂಡಿದ್ದಾರೆ. ಇವರು ದಾರಿಯಲ್ಲಿ ಹೋಗೋರು, ಇವರು ಬಂದು ಆ ರೀತಿ ಮಾಡಿದ್ದಾರೆ.
ಮಧ್ಯರಾತ್ರಿ ಆ ಥರ ಓಡಾಡೋಕೆ ಅವಕಾಶ ಇದೆ ಸರ್?
ಅವಕಾಶ ಇರೋದಿಲ್ಲ, ಈಗ ನಿಮಗೆ ಗೊತ್ತಿದೆಯಲ್ಲ, ಈಗ ರಾತ್ರಿ ಎಲ್ಲ ಓಡಾಡ್ತಿರ್ತಾರೆ. ಯಾರು ರಾತ್ರಿ ಹೊತ್ತು ನೀನು ಯಾಕಪ್ಪ ಬಂದಿದ್ಯಾ ಅಂತ ಸಾಮಾನ್ಯವಾಗಿ ಕೇಳೋದಿಲ್ಲ. ಇಂಥ ಘಟನೆ ಆದಾಗ ಗೊತ್ತಾಗ್ತದೆ ನಮಗೆ. ಒಂದು ಬೀಟ್ ಪೊಲೀಸ್ ಇದ್ದಾಗ, ಸಿಟಿಗಳಲ್ಲಿ ಒಂದು ವೇಳೆ ಬೀಟ್ ಇದ್ದಾಗ ಬೀಟ್ನವ್ರು ನಿಲ್ಲಿಸ್ತಾರೆ, ನಿಲ್ಲಿಸಿ ಕೇಳ್ತಾರೆ, ಎಲ್ಲಿಂದ ಬಂದ್ರಿ, ಯಾರು, ಎಲ್ಲಿ ಹೋಗ್ತಾ ಇದ್ದೀರಾ, ಏನು ಅಂತೆಲ್ಲ ಕೇಳ್ತಾರೆ. ಅನೇಕ ಸಂದರ್ಭದಲ್ಲಿ ಬ್ಯಾಂಗ್ಳೂರು ಸಿಟಿಯಲ್ಲಿ ನಾವು ಈಗ ಹೊಸದಾಗಿ ಒಂದು ಸಿಸ್ಟಮ್ ಮಾಡಿದ್ದೇವೆ. ಯಾರೇ ಸಿಕ್ಕಿದ್ರೆ ಅಂಥ ಟೈಮ್ನಲ್ಲಿ ಅವ್ರದ್ದು ಫಿಂಗರ್ ಪ್ರಿಂಟ್ ತೊಗೊಂಡ್ಬಿಡ್ತೀವಿ. ಫಿಂಗರ್ ಪ್ರಿಂಟ್ ತೊಗೊಂಡಾಗ ಅದನ್ನು ಮ್ಯಾಚ್ ಮಾಡ್ತಾರೆ ನಮ್ಮ ಸಿಸ್ಟಮ್ನಲ್ಲಿ. ಒಂದು ವೇಳೆ ಅವನು ಕ್ರಿಮಿನಲ್ ರೆಕಾರ್ಡ್ಸ್ ಇರೋನಾಗಿದ್ದರೆ ಅಲ್ಲಿ ನಮ್ಗೆ ಗೊತ್ತಾಗ್ಬಿಡುತ್ತೆ. ಬೆಂಗಳೂರು ಸಿಟಿಯಲ್ಲಿ ಅದು ನಡೀತಾ ಇದೆ. ಇದನ್ನೆಲ್ಲ ಕಡೆಗೆ ವಿಸ್ತರಿಸ್ತೇವೆ.
ಸರ್, ಇದು Hampi World Heritage Centre sir, tourist ಜಾಸ್ತಿ ಬರ್ತಾರಲ್ಲ, ಗೈಡ್ಲೈನ್ಸ್ ಏನೋ ಒಂದು ಆಗ್ಬೇಕಲ್ಲ.
ಅಲ್ಲ, ಗೈಡ್ಲೈನ್ಸ್ ಇದೆ, ಈಗಾಗಲೇ ಎಕ್ಸಿಸ್ಟಿಂಗ್ ಗೈಡ್ಲೈನ್ಸ್ ಇದ್ದಾವೆ. ಬರುವಾಗಲೇ ಟೂರಿಸ್ಟು ಅವ್ರಿಗೆ ಹ್ಯಾಂಡ್ ಬಿಲ್ ಕೊಡ್ತಾರೆ, ಗೈಡ್ಲೈನ್ಸ್ ಹಿಂಗೆ ಹಿಂಗೆ ನಡ್ಕೋಬೇಕು ನೀವು, ಹಾಗೆ ಹೀಗೆ, ಇಂಥ ಬಟ್ಟೆ ಹಾಕ್ಕೊಳ್ಬಾರ್ದು, ಇಂಥ ಬಟ್ಟೆ ಹಾಕ್ಕೋಬೇಕು, ಅಥವಾ ಏನೋ ಕೆಲವು ಗೈಡ್ಲೈನ್ಸನ್ನು ಕೊಟ್ಟಿರ್ತಾರೆ. ಅದೆಲ್ಲವನ್ನು ಪಾಲನೆ ಮಾಡಿದರೆ ಆಗುತ್ತೆ. ಇವರು ರಾತ್ರಿ 10:30 ಗಂಟೆನಲ್ಲಿ ಅಲ್ಲಿ ಹೋದಾಗ ಅವರು ಪಾಪ ಏನೋ ಅವ್ರು ಏನು ಇಂಥದ್ದೆಲ್ಲ ಯಾವುದು ಊಹೆ ಮಾಡ್ದಂಗೆ ಹೋಗಿರ್ತಾರೆ, ಯಾರೂ ಅದನ್ನು ಊಹೆ ಮಾಡಿರಲ್ಲ.
ವಿನಯ್ ಕುಲಕರ್ಣಿ ಅವರ ಪ್ರಕರಣದಲ್ಲಿ ಸರ್, ಐಶ್ವರ್ಯ ಗೌಡ ಬೆನ್ಸ್ ಕಾರನ್ನ ವಿನಯ್ ಕುಲಕರ್ಣಿ.